ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಕಥಾಭಾಗಕ್ಕೆ ಹಾಗೂ ಅದರ ತತ್ವ ಭಾಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಬ್ರಹ್ಮ ಮತ್ತು ನಾರಾಯಣ ಇವರ ನಡುವೆ ಶಿವನು ಸ್ತಂಭರೂಪದಿಂದ ಪ್ರಕಟನಾಗುವುದು, ಅದರ ಆದಿ ಅಂತ್ಯಗಳನ್ನು ತಿಳಿಯಲಾರದೆ ನಂತರ ಅದರ ತತ್ವ ಸ್ವರೂಪವಾಗಿ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಭಗವಾನ್ ಶಿವನ ಶಬ್ದಮಯ ಶರೀರದ ದರ್ಶನವನ್ನು ಮಾಡುವುದು. ತದನಂತರ ಈ ಅಧ್ಯಾಯದಲ್ಲಿ ಉಮೆಯ ಸಹಿತ ಭಗವಾನ್ ಶಿವನು ಪ್ರಕಟನಾಗಿ ಅವನಿಂದಲೇ ಆತನ ಸ್ವರೂಪದ ವಿವೇಚನೆ ಹಾಗೂ ಬ್ರಹ್ಮಾದಿ ಮೂರು ದೇವತೆಗಳ ಏಕತೆಯ ಪ್ರತಿಪಾದನೆಯನ್ನು ಅವರು ಅರಿಯುವುದು. ಬ್ರಹ್ಮದೇವರು ಹೇಳುತ್ತಾರೆ, ಎಲೈ ನಾರದನೇ, ಭಗವಾನ್ ವಿಷ್ಣುವು ಮಾಡಿದ ತನ್ನ ಸ್ತುತಿಯನ್ನು ಕೇಳಿ ಕರುಣಾನಿಧಿ ಮಹೇಶ್ವರನು ಬಹಳ ಪ್ರಸನ್ನನಾಗಿ ಉಮಾದೇವಿಯೊಂದಿಗೆ ಅಲ್ಲಿ ಪ್ರಕಟನಾದನು. ಆಗ ಅವನಿಗೆ 5 ಮುಖಗಳಿದ್ದು ಪ್ರತಿಯೊಂದು ಮುಖದಲ್ಲಿಯೂ ಮೂರು ಮೂರು ಕಣ್ಣುಗಳು ಶೋಭಿಸುತ್ತಿದ್ದವು. ಹಣೆಯ ಮೇಲ್ಗಡೆ ಚಂದ್ರ ಮುಕುಟ ಸುಶೋಭಿಸುತ್ತಿತ್ತು. ಶಿರದಲ್ಲಿ ಜಟೆಯನ್ನು ಧರಿಸಿದ್ದು ಗೌರವರ್ಣ ವಿಶಾಲ ನೇತ್ರನಾದ ಶಿವನು ಸಂಪೂರ್ಣ ಅಂಗದಲ್ಲಿ ವಿಭೂತಿಯನ್ನು ಹಚ್ಚಿಕೊಂಡಿದ್ದನು. ಅವನಿಗೆ ದಶಭುಜಗಳಿದ್ದು ಕಂಠದಲ್ಲಿ ನೀಲಿ ಚಿಹ್ನೆಯಿತ್ತು. ಶ್ರೀ ಅಂಗವು ಸಮಸ್ತ ಆಭೂಷಣಗಳಿಂದ ವಿಭೂಷಿತವಾಗಿತ್ತು. ಆ ಸರ್ವಾಂಗ ಸುಂದರ ಶಿವನ ಮಸ್ತಕವು ಭಸ್ಮಮಯ ತ್ರಿಪುಂಡ್ರದಿಂದ ಅಂಕಿತವಾಗಿತ್ತು. ಇಂತಹ ವಿಶೇಷಣಗಳಿಂದ ಕೂಡಿ ಪರಮೇಶ್ವರ ಮಹಾದೇವನು ಭಗವತಿ ಉಮೆಯೊಂದಿಗೆ ಉಪಸ್ಥಿತನಾಗಿರುವುದನ್ನು ಕಂಡು ನಾನು ಅಂದರೆ ಬ್ರಹ್ಮದೇವರು ಮತ್ತು ಭಗವಾನ್ ವಿಷ್ಣುವು ಪುನಃ ಪ್ರಿಯವಚನಗಳಿಂದ ಅವನನ್ನು ಸ್ತುತಿಸಿದೆವು. ಆಗ ಪಾಪಹಾರಿ ಕರುಣಾಕರ ಭಗವಾನ್ ಮಹೇಶ್ವರನು ಪ್ರಸನ್ನ ಚಿತ್ತದಿಂದ ಆ ಶ್ರೀ ವಿಷ್ಣು ಭಗವಂತನಿಗೆ ಶ್ವಾಸರೂಪದಿಂದ ವೇದವನ್ನು ಉಪದೇಶಿಸಿದನು. ಮುನಿಯೇ, ಅನಂತರ ಶಿವನು ಪರಮಾತ್ಮ ಶ್ರೀಹರಿಗೆ ಗುಹ್ಯ ಜ್ಞಾನವನ್ನು ಕರುಣಿಸಿದನು. ಮತ್ತೆ ಆ ಪರಮಾತ್ಮನು ಕೃಪೆಗೈದು ನನಗೂ ಆ ಜ್ಞಾನವನ್ನು ಕರುಣಿಸಿದನು. ವೇದ ಜ್ಞಾನವನ್ನು ಪಡೆದು ಕೃತಾರ್ಥನಾದ ಭಗವಾನ್ ವಿಷ್ಣುವು ನನ್ನೊಂದಿಗೆ ಕೈಜೋಡಿಸಿಕೊಂಡು ಮಹೇಶ್ವರನಿಗೆ ನಮಸ್ಕಾರ ಮಾಡಿ ಪುನಃ ಅವನಲ್ಲಿ ಪೂಜೆಯ ವಿಧಿಯನ್ನು ತಿಳಿಸಲು ಹಾಗೂ ಸದುಪದೇಶವನ್ನು ಕೊಡಲು ಪ್ರಾರ್ಥಿಸಿದನು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಶ್ರೀಹರಿಯ ಮಾತನ್ನು ಕೇಳಿ ಪ್ರಸನ್ನನಾದ ಕೃಪಾ ನಿಧಾನ ಭಗವಾನ್ ಶಿವನು ಪ್ರೀತಿಯಿಂದ ಎಂತೆಂದನು. ಶ್ರೀ ಶಿವನು ಹೇಳುತ್ತಾನೆ, ಸುರಶ್ರೇಷ್ಠರೇ, ನಿಮ್ಮಿಬ್ಬರ ಭಕ್ತಿಯಿಂದ ನಾನು ನಿಶ್ಚಯವಾಗಿಯೂ ಬಹಳ ಸಂತೋಷಗೊಂಡಿರುವೆನು. ನೀವು ಮಹಾದೇವನಾದ ನನ್ನ ಕಡೆಗೆ ನೋಡಿರಿ. ಈಗ ನಿಮಗೆ ಕಂಡುಬರುವ ಸ್ವರೂಪದಂತೆಯೇ ರೂಪವನ್ನು ಪ್ರಯತ್ನಪೂರ್ವಕ ಪೂಜೆ ಚಿಂತನೆಯನ್ನು ಮಾಡಬೇಕು. ನೀವಿಬ್ಬರು ಮಹಾಬಲಿಯಾಗಿದ್ದೀರಿ. ನನ್ನ ಸ್ವರೂಪ ಭೂತ ಪ್ರಕೃತಿಯಿಂದ ಪ್ರಕಟರಾಗಿರುವಿರಿ. ಸರ್ವೇಶ್ವರನಾದ ನನ್ನ ಎಡ ಬಲ ಅಂಗದಿಂದ ನಿಮ್ಮ ಆವಿರ್ಭಾವವಾಗಿದೆ. ಈ ಲೋಕಪಿತಾಮಹ ಬ್ರಹ್ಮನು ನನ್ನ ಬಲಪಾರ್ಶ್ವದಿಂದ ಉತ್ಪನ್ನನಾಗಿರುವನು. ವಿಷ್ಣುವಾದ ನೀನು ಪರಮಾತ್ಮನಾದ ನನ್ನ ಎಡಪಾರ್ಶ್ವದಿಂದ ಪ್ರಕಟನಾಗಿರುವೆ. ನಿಮ್ಮಿಬ್ಬರ ಮೇಲೆ ನಾನು ಪ್ರಸನ್ನನಾಗಿರುವೆನು ಹಾಗೂ ನಿಮಗೆ ವಾಂಛಿತ ವರಗಳನ್ನು ಕೊಡುವೆನು. ನನ್ನ ಆಜ್ಞೆಯಿಂದ ನಿಮ್ಮಿಬ್ಬರಿಗೂ ನನ್ನಲ್ಲಿ ದೃಢವಾದ ಭಕ್ತಿಯು ಉಂಟಾಗಲಿ. ಬ್ರಹ್ಮನೇ, ನೀನು ನನ್ನ ಆಜ್ಞೆಯನ್ನು ಪಾಲಿಸುತ್ತಾ ಜಗತ್ತನ್ನು ಸೃಷ್ಟಿಸು. ವತ್ಸ ವಿಷ್ಣುವೇ, ನೀನು ಈ ಚರಾಚರ ಜಗತ್ತನ್ನು ಪಾಲಿಸುತ್ತಾ ಇರು. ನಮ್ಮಿಬ್ಬರಲ್ಲಿ ಭಗವಂತನಾದ ಶಂಕರನು ಹೀಗೆ ಹೇಳಿ ನಮಗೆ ಪೂಜೆಯ ಉತ್ತಮ ವಿಧಿಯನ್ನು ಉಪದೇಶಿಸಿದನು. ಅದಕ್ಕನುಸಾರ ಪೂಜಿತನಾದ ಮೇಲೆ ಅವನು ಪೂಜಕನಿಗೆ ಅನೇಕ ಪ್ರಕಾರದ ಫಲವನ್ನು ಕೊಡುವನು. ಮೇಲೆ ಹೇಳಿದ ಶಂಭುವಿನ ಮಾತು ಕೇಳಿ ನನ್ನೊಂದಿಗೆ ಶ್ರೀಹರಿಯು ಮಹೇಶ್ವರನಿಗೆ ಕೈಜೋಡಿಸಿ ನಮಸ್ಕಾರ ಮಾಡಿದನು. ಭಗವಾನ್ ವಿಷ್ಣುವು ಹೇಳಿದನು, ಪ್ರಭೋ, ನಮ್ಮ ಕುರಿತು ನಿನ್ನ ಹೃದಯದಲ್ಲಿ ಪ್ರೀತಿ ಉಂಟಾಗಿದ್ದರೆ ನೀನು ನಮಗೆ ವರವನ್ನು ಕೊಡುವುದು ಅವಶ್ಯಕವೆಂದು ತಿಳಿದರೆ ನಮ್ಮಿಬ್ಬರಲ್ಲಿ ಸದಾಕಾಲ ಅನನ್ಯ ಹಾಗೂ ಅವಿಚಲ ನಿನ್ನ ಭಕ್ತಿಯು ಇರುವಂತೆ ಮಾಡು ಎಂಬ ವರವನ್ನು ಕೇಳುತ್ತೇನೆ. ಆಗ ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಶ್ರೀಹರಿಯ ಅಂದರೆ ನಾರದ ಮುನಿಗಳನ್ನು ಕುರಿತು ಶ್ರೀಹರಿಯ ಈ ಮಾತನ್ನು ಕೇಳಿ ಭಗವಾನ್ ಹರನು ಪುನಃ ನತಮಸ್ತಕನಾಗಿ ಕೈಜೋಡಿಸಿಕೊಂಡು ನಮಸ್ಕರಿಸಿ ನಿಂತಿದ್ದ ನಾರಾಯಣನಲ್ಲಿ ಇಂತೆಂದನು. ಶ್ರೀ ಮಹೇಶ್ವರನು ಹೇಳಿದನು, ನಾನು ಸೃಷ್ಟಿ ಸ್ಥಿತಿ ಸಂಹಾರದ ಕರ್ತೃವಾಗಿದ್ದೇನೆ. ಸಗುಣ ಮತ್ತು ನಿರ್ಗುಣ ಸಚ್ಚಿದಾನಂದ ಸ್ವರೂಪ ನಿರ್ವಿಕಾರ ಪರಬ್ರಹ್ಮ ಪರಮಾತ್ಮನಾಗಿರುವೆ. ವಿಷ್ಣುವೇ, ಸೃಷ್ಟಿ ರಕ್ಷಣೆ ಪ್ರಳಯ ಸ್ವರೂಪಿ ಗುಣಗಳ ಹಾಗೂ ಕಾರ್ಯಗಳ ಭೇದದಿಂದ ನಾನೇ ಬ್ರಹ್ಮ ವಿಷ್ಣು ರುದ್ರ ಎಂಬ ನಾಮಗಳನ್ನು ಧರಿಸಿ ಮೂರು ಸ್ವರೂಪಗಳಿಂದ ವಿಭಕ್ತನಾಗಿರುವೆನು. ಹರಿಯೇ, ನಿಜವಾಗಿ ನಾನು ಸದಾಕಾಲ ನಿಷ್ಕಲನೆ ಆಗಿರುವೆನು. ವಿಷ್ಣುವೇ, ನೀನು ಮತ್ತು ಬ್ರಹ್ಮನು ನನ್ನ ಅವತಾರದ ನಿಮಿತ್ತದಿಂದ ಮಾಡಿದ ಸ್ತುತಿಯನ್ನು ಪ್ರಾರ್ಥನೆಯನ್ನು ನಾನು ಖಂಡಿತವಾಗಿ ನಿಜವಾಗಿಸುವೆನು. ಏಕೆಂದರೆ ನಾನು ಭಕ್ತ ವತ್ಸಲನಾಗಿರುವೆನು. ಬ್ರಹ್ಮನೇ, ನನ್ನ ಇಂತಹುದೇ ಪರಮೋತ್ಕೃಷ್ಟ ರೂಪವು ನಿನ್ನ ಶರೀರದಿಂದ ಈ ಲೋಕದಲ್ಲಿ ಪ್ರಕಟವಾಗಿ ಅದನ್ನು ರುದ್ರನೆಂದು ಹೇಳುವರು. ನನ್ನ ಅಂಶದಿಂದ ಪ್ರಕಟನಾದ ರುದ್ರನ ಸಾಮರ್ಥ್ಯವು ನನ್ನಿಂದ ಕಡಿಮೆಯಾಗಲಾರದು. ನಾನೇ ಆ ರುದ್ರನಾಗಿರುವೆನು. ಪೂಜೆಯ ವಿಧಿವಿಧಾನದ ದೃಷ್ಟಿಯಿಂದಲೂ ನನ್ನಲ್ಲಿ ಮತ್ತು ರುದ್ರನಲ್ಲಿ ಯಾವ ಅಂತರವೂ ಇಲ್ಲ. ಜ್ಯೋತಿಯು ನೀರೇ ಮುಂತಾದವುಗಳ ಜೊತೆಗೆ ಸಂಪರ್ಕ ಏರ್ಪಟ್ಟರೂ ಅದಕ್ಕೆ ಸ್ಪರ್ಶ ದೋಷ ಉಂಟಾಗುವುದಿಲ್ಲ. ಹಾಗೆಯೇ ನಿರ್ಗುಣ ಪರಮಾತ್ಮನಾದ ನನಗೆ ಯಾವುದರ ಸಂಯೋಗದಿಂದಲೂ ಬಂಧನ ಉಂಟಾಗುವುದಿಲ್ಲ. ಇದು ನನ್ನ ಶಿವರೂಪವಾಗಿದೆ. ರುದ್ರನು ಪ್ರಕಟನಾದಾಗ ಅವನು ಶಿವನಂತೆಯೇ ಆಗುವನು. ಮಹಾಮುನಿಯೇ, ರುದ್ರನಲ್ಲಿ ಮತ್ತು ಶಿವನಲ್ಲಿ ಪರಸ್ಪರ ಭೇದವೆಣಿಸಬಾರದು. ನಿಜವಾಗಿಯೂ ಒಂದೇ ರೂಪವು ಇಡೀ ಜಗತ್ತಿನಲ್ಲಿ ವ್ಯವಹಾರ ನಿರ್ವಾಹಕ್ಕಾಗಿ ಎರಡು ರೂಪಗಳಲ್ಲಿ ವಿಭಕ್ತವಾಗಿರುವುದು. ಆದ್ದರಿಂದ ಶಿವ ಮತ್ತು ರುದ್ರನಲ್ಲಿ ಯಾವುದೇ ಭೇದ ಬುದ್ಧಿಯನ್ನು ಮಾಡಬಾರದು. ನಿಜವಾಗಿಯೂ ಎಲ್ಲ ದೃಶ್ಯವು ನನ್ನ ವಿಚಾರದಿಂದ ಶಿವರೂಪವೇ ಆಗಿದೆ. ನಾನು, ನೀನು, ಬ್ರಹ್ಮ ಹಾಗೂ ಈ ರುದ್ರನು ಪ್ರಕಟನಾದಾಗ ಎಲ್ಲರೂ ಏಕರೂಪವೇ ಆಗಿದ್ದೇವೆ. ಇದರಲ್ಲಿ ಭೇದವೇ ಇಲ್ಲ. ಭೇದವೆಣಿಸಿದರೆ ಅವಶ್ಯವಾಗಿ ಬಂಧನವಾಗುವುದು. ಹೀಗಿದ್ದರೂ ನನ್ನ ಶಿವರೂಪವೇ ಸನಾತನವಾಗಿದೆ. ಇದೇ ಸದಾಕಾಲ ಎಲ್ಲ ರೂಪಗಳ ಮೂಲಭೂತವೆಂದು ಹೇಳಲಾಗಿದೆ. ಇದು ಸತ್ಯ, ಜ್ಞಾನ ಹಾಗೂ ಅನಂತ ಬ್ರಹ್ಮವಾಗಿದೆ. ಹೀಗೆ ತಿಳಿದುಕೊಂಡು ಯಾವಾಗಲೂ ಮನಸ್ಸಿನಿಂದ ನನ್ನ ಯಥಾರ್ಥ ಸ್ವರೂಪವನ್ನು ದರ್ಶಿಸಬೇಕು. ಬ್ರಹ್ಮನೇ, ಕೇಳು, ನಾನು ನಿನಗೆ ಒಂದು ಗೋಪನೀಯ ಮಾತನ್ನು ಹೇಳುತ್ತಿರುವೆನು. ನಾನು ಸ್ವತಃ ಬ್ರಹ್ಮದೇವರ ಭ್ರುಕುಟಿಯಿಂದ ಪ್ರಕಟನಾಗುವೆನು. ಗುಣಗಳಲ್ಲಿಯೂ ನನ್ನ ಪ್ರಾಕಟ್ಯವನ್ನು ಹೇಳಲಾಗಿದೆ. ಹರನು ತಾಮಸ ಪ್ರಕೃತಿಯವನಾಗಿದ್ದಾನೆ ಎಂದು ಜನರು ಹೇಳುವರು. ನಿಜವಾಗಿಯೂ ಆ ರೂಪದಲ್ಲಿ ಅಹಂಕಾರದ ವರ್ಣನೆಯಿದೆ. ಆ ಅಹಂಕಾರವನ್ನು ಕೇವಲ ತಾಮಸವೇ ಅಲ್ಲ, ವೈಕಾರಿಕ ಅಂದರೆ ಸಾತ್ವಿಕವೆಂದು ತಿಳಿಯಬೇಕು. ಏಕೆಂದರೆ ಸಾತ್ವಿಕವಾದ ದೇವತೆಗಳು ವೈಕಾರಿಕ ಅಹಂಕಾರದ್ದೇ ಸೃಷ್ಟಿಯಾಗಿದೆ. ಈ ತಾಮಸ ಮತ್ತು ಸಾತ್ವಿಕ ಮೊದಲಾದ ಭೇದಗಳು ಕೇವಲ ಹೆಸರಿಗಷ್ಟೇ ಇದೆ, ವಸ್ತುತಃ ಅವು ಇರುವುದಿಲ್ಲ. ನಿಜವಾಗಿಯೂ ಹರನನ್ನು ತಾಮಸನೆಂದು ಹೇಳಲಾಗುವುದಿಲ್ಲ. ಬ್ರಹ್ಮನೇ, ಈ ಕಾರಣದಿಂದ ನೀವು ಹೀಗೆ ಮಾಡಬೇಕು. ನೀನಾದರೂ ಈ ಸೃಷ್ಟಿಯ ನಿರ್ಮಾತ್ರನಾಗು. ಅಂದರೆ ಬ್ರಹ್ಮದೇವನು ಈ ಸೃಷ್ಟಿಯ ನಿರ್ಮಾತೃವಾದರೆ ಶ್ರೀಹರಿಯು ಇದನ್ನು ಪಾಲನೆ ಮಾಡಲಿ. ನನ್ನ ಅಂಶದಿಂದ ಪ್ರಕಟನಾಗುವ ರುದ್ರನು ಇದರ ಪ್ರಳಯವನ್ನು ಅಂದರೆ ನಾಶವನ್ನು ಮಾಡುವನು. ಉಮಾ ಎಂಬ ಹೆಸರಿನಿಂದ ವಿಖ್ಯಾತ ಪರಮೇಶ್ವರಿ ಪ್ರಕೃತಿ ದೇವಿಯ ಶಕ್ತಿಭೂತ ವಾಗ್ದೇವಿ ಬ್ರಹ್ಮನನ್ನು ಸೇವಿಸುವಳು. ಮತ್ತೆ ಇದೇ ಪ್ರಕೃತಿ ದೇವಿಯಿಂದ ಪ್ರಕಟವಾಗುವ ಇನ್ನೊಂದು ಶಕ್ತಿಯು ಲಕ್ಷ್ಮೀ ರೂಪದಿಂದ ಭಗವಾನ್ ವಿಷ್ಣುವಿನ ಆಶ್ರಯವನ್ನು ಪಡೆಯುವಳು. ಅನಂತರ ಪುನಃ ಕಾಳಿ ಎಂಬ ಹೆಸರಿನಿಂದ ಪ್ರಕಟವಾಗುವ ಮೂರನೆಯ ಶಕ್ತಿಯು ನಿಶ್ಚಯವಾಗಿ ನನ್ನ ಅಂಶಭೂತ ರುದ್ರದೇವನನ್ನು ಪಡೆದುಕೊಳ್ಳುವಳು. ಆಕೆಯು ಕಾರ್ಯದ ಸಿದ್ಧಿಗಾಗಿ ಅಲ್ಲಿ ಜ್ಯೋತಿ ರೂಪದಲ್ಲಿ ಪ್ರಕಟಳಾಗುವಳು. ಹೀಗೆ ನಾನು ದೇವಿಯ ಶುಭ ಸ್ವರೂಪಿ ಪರಾಶಕ್ತಿಗಳ ಪರಿಚಯವನ್ನು ಮಾಡಿಕೊಟ್ಟೆ. ಅವರ ಕಾರ್ಯವು ಕ್ರಮವಾಗಿ ಸೃಷ್ಟಿ, ಪಾಲನೆ, ಸಂಹಾರ ನಡೆಯುವುದು. ಸುರಶ್ರೇಷ್ಠನೇ, ಇವರೆಲ್ಲರೂ ನನ್ನ ಪ್ರಿಯ ಪ್ರಕೃತಿ ದೇವಿಯ ಅಂಶಭೂತಗಳೇ ಆಗಿದ್ದಾರೆ. ಹರಿಯೇ, ನೀನು ಲಕ್ಷ್ಮಿಯ ಸಹಾಯವನ್ನು ಪಡೆದು ಕಾರ್ಯವನ್ನು ಮಾಡು. ಬ್ರಹ್ಮನೇ, ನೀನು ಪ್ರಕೃತಿಯ ಅಂಶಭೂತ ವಾಗ್ದೇವಿಯನ್ನು ಪಡೆದು ನನ್ನ ಆಜ್ಞೆಯಂತೆ ಮನಸ್ಸಿನಿಂದ ಸೃಷ್ಟಿ ಕಾರ್ಯವನ್ನು ಸಂಚಾಲನೆ ಮಾಡಬೇಕು.
ನಾನು ನನ್ನ ಪ್ರಿಯೆಯ ಅಂಶಭೂತ ಪರಾತ್ಪರ ಕಾಳಿಯನ್ನು ಆಶ್ರಯಿಸಿ ರುದ್ರ ರೂಪದಿಂದ ಪ್ರಳಯ ಸಂಬಂಧಿ ಉತ್ತಮ ಕಾರ್ಯವನ್ನು ಮಾಡುವೆನು. ನೀವೆಲ್ಲರೂ ಸಮಸ್ತ ಆಶ್ರಮಗಳ ಹಾಗೂ ಅವುಗಳಿಂದ ಬೇರೆಯಾದ ಇತರ ವಿವಿಧ ಕಾರ್ಯಗಳ ಮೂಲಕ ನಾಲ್ಕು ವರ್ಣಗಳಿಂದ ತುಂಬಿದ ಜಗತ್ತಿನ ಸೃಷ್ಟಿ ಹಾಗೂ ರಕ್ಷಣೆಯನ್ನು ಮಾಡಿ ಸುಖವನ್ನು ಪಡೆಯುವಿರಿ. ಹರಿಯೇ, ನೀನು ಜ್ಞಾನ ವಿಜ್ಞಾನದಿಂದ ಸಂಪನ್ನನಾಗಿದ್ದು ಸಮಸ್ತ ಲೋಕಗಳ ಹಿತೈಷಿಯಾಗಿರುವೆ. ಆದ್ದರಿಂದ ನನ್ನ ಆಜ್ಞೆಯನ್ನು ಪಡೆದು ಜಗತ್ತಿನ ಎಲ್ಲ ಜನರಿಗೆ ಮುಕ್ತಿದಾತ್ರನಾಗುವೆ. ನನ್ನ ದರ್ಶನದಿಂದ ಉಂಟಾಗುವ ಫಲವೇ ನಿನ್ನ ದರ್ಶನದಿಂದಲೂ ಆಗುವುದು. ನನ್ನ ಈ ಮಾತು ತ್ರಿವಾರ ಸತ್ಯವಾಗಿದೆ, ಇದರಲ್ಲಿ ಸಂಶಯಕ್ಕೆ ಎಡೆಯೇ ಇಲ್ಲ. ನನ್ನ ಹೃದಯದಲ್ಲಿ ವಿಷ್ಣುವು ಇದ್ದಾನೆ, ವಿಷ್ಣುವಿನ ಹೃದಯದಲ್ಲಿ ನಾನಿದ್ದೇನೆ. ನಮ್ಮಿಬ್ಬರಲ್ಲಿ ಅಂತರವನ್ನು ನೋಡದವನೇ ನನಗೆ ವಿಶೇಷ ಪ್ರಿಯನಾಗಿದ್ದಾನೆ. ಶ್ರೀಹರಿಯು ನನ್ನ ಎಡಭಾಗದಿಂದ ಪ್ರಕಟನಾಗಿರುವನು, ಬ್ರಹ್ಮನು ಬಲಭಾಗದಿಂದ ಪ್ರಕಟನಾಗಿರುವನು. ಮಹಾಪ್ರಳಯಕಾರಿ ವಿಶ್ವಾತ್ಮ ರುದ್ರನು ನನ್ನ ಹೃದಯದಿಂದ ಪ್ರಾದುರ್ಭೂತನಾಗುವನು. ವಿಷ್ಣುವೇ, ನಾನೇ ಸೃಷ್ಟಿ, ಪಾಲನೆ, ಸಂಹಾರ ಮಾಡುವ ರಜವೇ ಮೊದಲಾದ ತ್ರಿಗುಣಗಳ ಮೂಲಕ ಬ್ರಹ್ಮ, ವಿಷ್ಣು, ರುದ್ರ ಎಂಬ ಹೆಸರುಗಳಿಂದ ಪ್ರಸಿದ್ಧನಾಗಿ ಮೂರು ರೂಪಗಳಲ್ಲಿ ಬೇರೆ ಬೇರೆಯಾಗಿ ಪ್ರಕಟನಾಗುವೆನು. ಸಾಕ್ಷಾತ್ ಶಿವನು ಗುಣಗಳಿಂದ ಭಿನ್ನನಾಗಿರುವನು. ಅವನು ಪ್ರಕೃತಿ ಮತ್ತು ಪುರುಷನಿಂದಲೂ ಅತೀತನಾಗಿರುವನು. ಅದ್ವಿತೀಯ, ನಿತ್ಯ, ಅನಂತ, ಪೂರ್ಣ ಹಾಗೂ ನಿರಂಜನ ಪರಬ್ರಹ್ಮ ಪರಮಾತ್ಮನಾಗಿರುವನು. ಮೂರು ಲೋಕಗಳನ್ನು ಪಾಲಿಸುವ ಶ್ರೀಹರಿಯು ಒಳಗೆ ತಮೋಗುಣ ಮತ್ತು ಹೊರಗೆ ಸತ್ವಗುಣವನ್ನು ಧರಿಸುತ್ತಾನೆ. ತ್ರಿಲೋಕಗಳ ಸಂಹಾರ ಮಾಡುವ ರುದ್ರನು ಒಳಗೆ ಸತ್ವಗುಣ ಮತ್ತು ಹೊರಗೆ ತಮೋಗುಣವನ್ನು ಧರಿಸುತ್ತಾನೆ. ಮೂರು ಲೋಕಗಳನ್ನು ಸೃಷ್ಟಿಸುವ ಬ್ರಹ್ಮನು ಒಳಗೆ ಮತ್ತು ಹೊರಗೆ ರಜೋಗುಣಿಯೇ ಆಗಿರುವನು. ಹೀಗೆ ಬ್ರಹ್ಮ, ವಿಷ್ಣು ಹಾಗೂ ರುದ್ರ ಈ ಮೂರು ದೇವತೆಗಳ ಗುಣಗಳಾಗಿವೆ. ಆದರೂ ಶಿವನು ಗುಣಾತೀತನೆಂದು ತಿಳಿಯಲಾಗಿದೆ. ವಿಷ್ಣುವೇ, ನೀನು ನನ್ನ ಆಜ್ಞೆಯಿಂದ ಈ ಸೃಷ್ಟಿಕರ್ತನಾದ ಪಿತಾಮಹನನ್ನು ಸಂತೋಷವಾಗಿ ಪಾಲಿಸು. ಹೀಗೆ ಮಾಡುವುದರಿಂದ ನೀನು ಮೂರು ಲೋಕಗಳಲ್ಲಿಯೂ ಪೂಜನೀಯನಾಗುವೆ. ಈ ರೀತಿಯಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರೇ ಎಂಬ ಮೂರು ದೇವತೆಗಳ ಏಕತೆಯನ್ನು ಶಿವನು ಇಲ್ಲಿ ಪ್ರತಿಪಾದಿಸಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.